Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ಇವತ್ತು ನೋಡ್ರಿ, ಒಂದು 6:30 ಏನಾಗಿತ್ತು. ಅವಾಗೇ ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋಲತ್ತಿರು. ಹಾಗಾಗಿ ಅವರಿಗೆ ಕ್ಯಾರೆಟು ಮತ್ತು ಬೀಟ್ರೂಟ್ ಜ್ಯೂಸ್ ಮಾಡಿಕೊಡ್ಲತ್ತೀನಿ. ಸ್ವಲ್ಪ ಮಾಡೀನಿ, ನೀ ಜಾಸ್ತಿ ಮಾಡಬೇಡ ಅಂದಲ್ಲ, ಅದಕ್ಕೆ ಪಾಪ ಕುಡಿಸ್ಬೇಕಂತ.
ಜ್ಯೂಸ್ ಕುಡಿಸ್ತೀನಿ, ಜ್ಯೂಸ್ ಕುಡಿಸ್ತೀನಿ. ನಿಂಗೆ ಕುಡ್ಸಲ್ಲ, ನಿಂಗೆ ಕುಡ್ಸಲ್ಲ. ಹ್ಞೂ.
ಕುಡಿತದ ಅಂತ. ಏನಾಯ್ತಮ್ಮ? ಕುಡಿತು? ಹೌದಾ?
ಈ ಸ್ಟಿಕ್ಕರ್ನ ನಾನು ಮೀಶೋದಾಗ ತರ್ಸೀನಿ ನೋಡ್ರಿ. ಅದಕ್ಕೆ ಬರೆದಿಡೋಣ ಅಂತ ಬಾಕ್ಸಿಗೆಲ್ಲ ಹಚ್ಚಿಡ್ಲತ್ತೀನಿ. ಇವಾಗ ನೋಡ್ರಿ, ಯಾವುದೇ ಬಾಕ್ಸ್ನಾಗ ಏನೇನು ಅದ ಅಂತ ಚೆಕ್ ಮಾಡಿಬಿಟ್ಟು ಬರ್ದಿಡ್ಲತ್ತೀನಿ. ಯಾಕಂದ್ರೆ ಇದು ಟ್ರಾನ್ಸ್ಪರೆಂಟ್ ಇರಲ್ಲಲ್ಲ, ಹಂಗಾಗಿ ಕಾಣಿಸೋದು ಇಲ್ಲ, ಹಾಗಾಗಿ ಬರ್ದಿಡ್ಲತ್ತೀನಿ. ನಿಮ್ಗೇನಾದ್ರು ಈ ಪ್ರಾಡಕ್ಟ್ ಬೇಕಂದ್ರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಮ್ಮದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ ನಾನು ಈ ವ್ಲಾಗಲ್ಲಿ ಹೇಳ್ತೀನಿ. ನೀವು ಆಲ್ರೆಡಿ ನೋಡಿರ್ಬೋದು, ನಾನು ಶಾರ್ಟ್ಸಲ್ಲಿ ವೀಡಿಯೋದಲ್ಲೆಲ್ಲ ನಾನು ಮ್ಯಾರೇಜ್ ಫೋಟೋನ ಅಪ್ಲೋಡ್ ಮಾಡಿದ್ದೆ. ಯಾರೆಲ್ಲ ನೋಡಿಲ್ಲ ಒಂದು ಸಾರಿ ಹೋಗಿ ನನ್ನ ಶಾರ್ಟ್ಸ್ನ ನೋಡಿ. ನಮ್ಮದು ಪಕ್ಕ ಲವ್ ಮ್ಯಾರೇಜು. ನಮ್ಮದು ಲವ್ ಸ್ಟೋರಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಮ್ಮ ಲವ್ ಸ್ಟೋರಿ ವ್ಲಾಗ್ನ ಮಾಡ್ತೀನಿ. ನಾನಿವಾಗ ನಮ್ಮ ಉತ್ತರ ಕರ್ನಾಟಕದ ಖಾರ ಮಾಡ್ಲತ್ತೀನಿ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಖಾರ ಪಲ್ಯಗಳಿಗೆಲ್ಲ ಹಾಕ್ಲಕ್ಕ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ, ಮತ್ತು ಕೊತ್ತಂಬರಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು ತೊಗೊಂಡೀನಿ. ಇಷ್ಟು ತೊಗೊಂಡು ಇವಾಗ ಹಸಿಮೆಣ್ಸಿನ್ಕಾಯಿ ಚೆಂದಾಗಿ ಹುರ್ಕೊಬೇಕು ನೋಡ್ರಿ. ಅದಕ್ಕೆ ಹೆಂಚಿಟ್ಕೊಂಡೀನಿ. ಅದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಪೀಸ್ ಮಾಡಬೇಕು, ಇಲ್ಲಾಂದ್ರೆ ಸಿಡಿತದ. ನಾನು ಒಂದು ಸ್ವಲ್ಪ ಚಾಕುನಿಂದ ಎಲ್ಲ ಒಂದೊಂದು ಚೂರು ಅದಕ್ಕೆ ಕಟ್ ಮಾಡ್ಕೊಂಡೀನಿ. ಇವಾಗ ಎಣ್ಣೆ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೋಬೇಕ್ರಿ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಿ ಅಷ್ಟು ಚೆಂದಾಗಿ ರುಚಿ ಬರ್ತದೆ ಖಾರ.
ಇದು ನೋಡ್ರಿ, ಪಲ್ಯಗಳಿಗೆ, ತರಕಾರಿ ಪಲ್ಯಕ್ಕೆ, ಕಾಳು ಪಲ್ಯಕ್ಕೆ ಹಾಕಿದ್ರೆ ಭಾರಿ ಟೇಸ್ಟ್ ಆಗ್ತದೆ. ಹಾಗಾಗಿ ನಾನು ಮಾಡಿ ಇಡ್ಲತ್ತೀನಿ. ಒಣದು ಖಾರ ಹಾಕೋದ್ಕಿಂತ ಇದು ಟೇಸ್ಟ್ ಬೇರೆಯೇ ಇರ್ತದೆ. ಪಲ್ಯಗಳು ಮಾತ್ರ ಸಖತ್ ರುಚಿನೂ ಆಗ್ತದೆ. ಆರಾಮಾಗಿ ಫ್ರಿಜ್ನಾಗ ಒಂದು 15 ದಿವ್ಸ ತನಕ ಇಟ್ಕೋಬೋದು ಆರಾಮಾಗಿ, ಏನು ಕೆಡಂಗಿಲ್ಲ. ಒಂದು ಸರಿ ಮಾಡಿಟ್ಕೊಂಡೇವಂದ್ರೆ ಒಂದು 15 ದಿವಸ, ಒಂದು ವಾರನಾರು ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾನು ಇವತ್ತು ಮಾಡ್ಲತ್ತೀನಿ ನೋಡಿರಿ. ಇವಾಗ ಅರ್ಧ ಫ್ರೈ ಆಗ್ಯಾವ ನೋಡ್ರಿ ಚೆಂದಾಗಿ. ಇವಾಗ ನಾ ಕರಿಬೇವು ಸೊಪ್ಪು ಹಾಕ್ಲತ್ತೀನಿ. ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೋಬೇಕು. ನಿಧಾನ ಉರಿದಾಗ ಫ್ರೈ ಮಾಡ್ಕೋಬೇಕು, ಅಂದರೆ ಎಲ್ಲ ಕಡೆಗೆ ಅದು ಚೆಂದಾಗಿ ಫ್ರೈ ಆಗ್ತದೆ. ಇವಾಗ ಫ್ರೈ ಆಗಿ ಆರ್ಯದ್ನು ನೋಡ್ರಿ. ಈಗ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಲತ್ತೀನಿ. ಇವಾಗ ನಾನೇನು ತೊಗೊಂಡಿದ್ದಲ್ಲ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಕೊತ್ತಂಬರಿ ಅದೆಲ್ಲ ಹಾಕಿ, ಉಪ್ಪನ್ನು ಹಾಕಿ ಪೇಸ್ಟ್ ಮಾಡ್ಕೊತೀನಿ ನೋಡಿರಿ. ಇವಾಗ ಒಂದು ಡಬ್ಬಿಗೆ ಹಾಕಿ ಇಡ್ಲತ್ತೀನಿ ನೋಡಿರಿ. ಇವಾಗ ನೋಡಿರಿ, ನಾನು ಮಸಾಲ ಟೀ ಪೌಡರ್ ಮಾಡ್ಲತ್ತೀನಿ. ಅದಕ್ಕೆ ಚಕ್ಕೆ, ಲವಂಗ, ಮೆಣಸು ಮತ್ತು ತುಳಸಿದು ಹೂವು ಮತ್ತು, ಸಾರಿ, ಹೂವು ಅಲ್ಲ, ಅದು ಬೀಜ ಇರ್ತದಲ್ಲ ಅದು, ಮತ್ತು ಎಲೆ ತೊಗೊಂಡೀನಿ. ಸ್ವಲ್ಪ ಶುಂಠಿ, ಸೋಂಪು ತೊಗೊಂಡೀನಿ. ಅದಷ್ಟು ಚೆನ್ನಾಗಿ ಹುರ್ಕೊಲತ್ತೀನಿ ನೋಡಿರಿ. ಜಾಸ್ತಿ ಏನು ಹುರ್ಕೋ ಅವಶ್ಯಕತೆ ಏನಿಲ್ಲ, ಒಂದು 2 ನಿಮಿಷ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡ್ರೆ ಮಸಾಲ ಟೀ ಪೌಡರ್ ರೆಡಿ ಆಗ್ತದೆ. ಇವಾಗ ವೆದರ್ ಮಾತ್ರ ಫುಲ್ ಕೋಲ್ಡ್ ಅದ ನೋಡ್ರಿ, ಹಾಗಾಗಿ ಮಾಡಿಡ್ಲತ್ತೀನಿ. ನಾವೇನು ಜಾಸ್ತಿ ಟೀ ಕುಡಿಯಂಗಿಲ್ಲ, ವೀಕ್ಲಿ ಒಂದು 2-3 ಸತಿ ಕುಡಿತೀವಿ.
ಇವಾಗ ಕಂಪ್ಲೀಟಾಗಿ ತಣ್ಣಗಾಗ್ಯದ್ರಿ. ಇವಾಗಂತ್ರ ಮಿಕ್ಸಿ ಮಾಡ್ಕೊತಾ ಇದ್ದೀನಿ ಪೌಡರು. ನನಗೆ ಈ ಥರ ಕೋಲ್ಡ್ ವೆದರ್ ಬಂತಂದ್ರೆ ನನಗೆ ಟೀ ಕುಡಿಬೇಕಂತ ಅನಿಸ್ತಾ ಇರ್ತದೆ ಅವಾಗವಾಗ. ಹಂಗಾಗಿ ಈ ಥರ ಮಾಡಿಟ್ಕೊಂಡ್ರೆ ಹೆಲ್ದಿಯಾಗೂ ಇರ್ತದೆ ಮತ್ತು ಟೇಸ್ಟಿಯಾಗೂ ಇರ್ತದೆ ಅಂತ ಮಾಡಿಡ್ಲತ್ತೀನಿ. ಹಂಗೆ ಸ್ಮೆಲ್ ಬರ್ತಾಯಿತ್ತು. ಇವಾಗಂತೂ ಒಂದು ಡಬ್ಬಿಗೆ ಹಾಕಿ ಇಡ್ಲತ್ತೀನಿ.
ಇವಾಗ ನೋಡ್ರಿ, ನಮ್ಮ ಆಂಟಿ ನುಗ್ಗೆ ಸೊಪ್ಪು ಕೊಟ್ಟಿದ್ದರು, ಹಾಗಾಗಿ ಅದನ್ನು ಬಿಡಿಸಿಡೋಣ ಅಂತ ಬಿಡಿಸಿಡ್ತಾ ಇದ್ದೆ. ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು, ಹಾಗಾಗಿ ಮಾಡೋಣ ಅಂತ ಬಿಡಿಸಿಡ್ತಾ ಇದ್ದೀನಿ. ನಾನು ಸ್ವಲ್ಪ ಮೀಶೋನಿಂದ ಪ್ರಾಡಕ್ಟ್ನ ತರಿಸಿದ್ದೆ. ಇವಾಗ ನೆಕ್ಸ್ಟು ನಮ್ಮ ಹಸ್ಬೆಂಡ್ ಬರ್ತಡೇ ಇದೆ, ಹಾಗಾಗಿ ಅವ್ರಿಗೇನಾದ್ರು ಸ್ವಲ್ಪ ಸರ್ಪ್ರೈಸ್ ಕೊಡೋಣ ಅಂತ ಈ ಪ್ರಾಡಕ್ಟ್ನೆಲ್ಲ ತರಿಸಿದ್ದೀನಿ. ನೋಡೋಣ ಹೇಗೆ ನಾನು ಯೂಸ್ ಮಾಡ್ತೀನಿ ಈ ಪ್ರಾಡಕ್ಟ್ನ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಈ ಪ್ರಾಡಕ್ಟ್ ಲಿಂಕ್ ಏನಾದ್ರು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.